ಬೀಗ್ರೆ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ ಬಿಕ್ತೇವ, ನೀವು ಹೇಗಿದ್ದೀರಿ?
ಹ್ಞೂ, ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀವಿ. ಅಯ್ಯೋ, ಯಾಕೋ ನಿಮ್ಮನ್ನು ಬಿಕ್ಕೆಮ್ಮನು ನೋಡೋಕ್ಕೆ ಭಾಳ ಆಸೆ ಆಗ್ಬಿಡ್ತು. ಅದಕ್ಕೇನೆ ನಮ್ಮ ಹುಡ್ಗನ್ಗೆ ಹೇಳ್ದೆ, ಕೆಲ್ಸಕ್ಕೆ ಹೋಯ್ತಿದ್ದೆಲ್ಲ ಬಿಟ್ಕೊಡಪ್ಪ, ನಿಮ್ಮ ಅತ್ತೆ ಮಾವನ್ ನೋಡಂಗಾಗೈತೆ ಅಂತ. ಅದಕ್ಕೆ ಬಿಟ್ಬಿಟ್ಟು ಹೋದ ಡ್ಯೂಟಿಗೆ ಅವನು.
ಓ, ಅಳಿಮಯ್ಯಾರು ಬಂದಿದ್ರಾ?
ಹ್ಞೂ, ಬಂದಿದ್ನಪ್ಪ, ಒಳಗಡೆನೆ ಬರಲಿಲ್ಲ. ಅಯ್ಯೋ, ಅಳಿಕೆ ಬರ್ಲಿಲ್ಲ ಕಣ್ರಿ, ಹಂಗೆ ಉಂಟವರೇ.
ಅಲ್ಲ, ಬಂದು ಟೀಯೋ ಕಾಪಿ ಒಂಚೂರು ಕುಡ್ಕೊ ಹೋಗ್ಬೇಕು ತಾನೇ?
ಅಯ್ಯೋ, ಅವೆಲ್ಲ ಅಭ್ಯಾಸ ಇಲ್ಲ ಅವನಿಗೆ. ಆವಾಗ್ಲಿಂದನೂ ನಾವು ಟೀ ಕಾಫಿ ಏನೂ ಅಭ್ಯಾಸ ಇಲ್ಲ ನನ್ನ ಮಗನಿಗೆ. ಯಾವ ಥರದ್ದು ಬೇಡ ಬಿಟ್ಟಿಲ್ಲ. ಒಂದು ಕಾಫಿನೂ ಕುಡಿಯಲ್ಲ ಅವನು. ಆ ಥರ ಸಾಕಿದ್ದೀನಿ ನಾನು. ನೋಡಿ, ಒಂದು ದಿವಸನಾದರೂ ಅವನು ಒಂದು ಕುಡಿಯೋದು ಆ ಥರ ಎಲ್ಲ ಏನಾರು ಇದೆಯಾ? ಆ ಥರ ಸಾಕಿದ್ದೀವಿ.
ಅಯ್ಯೋ ಸುಮ್ಮನಿರಿ, ಇನ್ನೇನು ಕೆಟ್ಟ ಬೇಸ ಕಲ್ತ್ಕೊಂಡ್ರೆ ಒಳ್ಳೇದಾ?
ಇಕ್ಕೆಮ್ಮ, ಇವಾಗ್ಲೇ ಒಂಚೂರು ಕಾಫಿ ಮಾಡ್ಕೊಡ್ತೀನಿ. ಆಗ್ಲಿಂದನೂ ಮಡಗ್ತೀನಿ ಮಡಗ್ತೀನಿ ಅಂದರೆ ಬೀಗರು ಬರಲಿ ಅಂತಿದ್ರಲ್ಲ. ಸರಿ ಸರಿ, ಇವಾಗ ಮಾಡ್ಕೊಡಿ, ಕುಡಿತೀವಿ. ಅಲ್ಲ, ನೀವು ಬಂದು ಹೊಸಿ ದಿನ ಆಯ್ತಾ, ಊರಿಗೆ ಬರ್ಬೇಕಲ್ವಾ? ನಿಮ್ಮ ಮಗಳು, ನಿಮ್ಮ ಅಮ್ಮಗ ಎಲ್ಲ ನಿಮ್ಮ ಇತ್ತಾಗೆ ಜ್ಞಾನ, ನೀವು ಬರ್ಬೇಕಲ್ವಾ?
ಅಯ್ಯೋ, ಏನು ಮಾಡಿರಿ, ಹೊಸಿ ಶುಂಠಿ ಕೆಲಸ ಬಿದ್ಬಿಟ್ಟದೆ, ಹೊಸಿ ಕಳೆ ಕಿತ್ಸ್ದೆ. ಏನು ಸುಮ್ಕಿರಿ, ಏನು ಕೆಲಸ ಅಲ್ವ, ನೋಡಿದ್ರಲ್ಲ ನಿಮಗೆ ಗೊತ್ತಲ್ಲ, ಭಾಳ ಹಿಂಸೆ.
ಅಲ್ಲ, ನನಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾರು ಸಂಪಾದನೆ ಮಾಡಕ್ಕೆ ಈ ಥರ ಆಡ್ತೀರಾ? ಗಂಡ ಹೆಂಡ್ತಿ ನೆಮ್ಮದಿಯಾಗಿ ಬಂದು ನಮ್ಮನೆ ಇತ್ಕೊಳ್ಳಿ ಅಂತ ನಾವು ಎಷ್ಟು ಸತಿ ಹೇಳಿದ್ದೀವಿ. ನಾವೇನು ಬರಬೇಡಿ ಅಂತ ಹೇಳಿದವ? ನಿಮ್ಮ ಅಳಿಮಯ್ಯ ಏನು ಯಾಕೆ ಬಂದಿಲ್ಲಿದ್ದಾರೆ ಅನ್ನೋ ಅಂತ ಅಳಿಮೈನ ಅಷ್ಟು ಇಷ್ಟಪಡ್ತಾನೆ. ಯಾಕೋ ನೀವೇ ಅರ್ಥ ಮಾಡ್ಕೊಳ್ಳಲ್ಲಪ್ಪ.
ಅಯ್ಯೋ ಸುಮ್ಮನಿರಿ ಬಿಕ್ಕೆಮ್ಮ, ನಾನೊಂದು ಮಾತು ಹೇಳೋಣ. ಏನೋ ಕೈ ಕಾಲು ಬಿದ್ದೋದಾಗ ನಮ್ಗೆ ಗೇಕ ಉಣ್ಣಕ್ಕೆ ಹಾಕಿಲ್ಲ ಅಂದಾಗ ಬೇಕಾದ್ರೆ ನಾವು ಬಂದಿರೋದ. ಈ ಸತ್ಯಾಗಿದ್ದಾಗಲೇ ನಾವು ಬಂದು ಕುತ್ಕೊಂಡ್ರೆ ಚಂದವಾ? ಇಲ್ಲಕ್ಕ ಸುಮ್ಕಿರಿ.
ಅಯ್ಯೋ, ಹಂಗೆ ಅನ್ಕೋಬೇಡಿ ನೀವು. ಏನಿದ್ರು ನಿಮಗೆ ನನ್ನ ಮಗನೇ ನಿಮಗೆ ಯಾವಾಗಿದ್ರೂ ಆಸರೆ. ನಿಮ್ಮ ಮಗಳು ನನ್ನ ಮಗ, ನಿಮ್ಮ ಅಳಿಮಯ್ಯನೇ ನಿಮ್ಗೆ ನೋಡ್ಕೋಬೇಕು ಹೊರತು ನಿಮ್ಮ ಗಂಡು ಮಕ್ಕಳು ನೋಡ್ಕೋತಾರೆ ಅಂತ ನಿಮ್ಮ ಭರವಸೆ ನಿಮ್ಗಿರ್ಬೋದು, ಅದು ನನಗಿಲ್ಲ. ಏಕೆಂದ್ರೆ ನಾವು ನೋಡಿದ್ದೀವಿ. ಇವಾಗ ಹೆಚ್ಚು ಕಮ್ಮಿ ಮದುವೆಯಾಗಿ ಸುಮಾರು ವರ್ಷ ಆಯಿತು, ಆವಾಗ್ಲಿಂದನೂ ನೋಡಿದ್ದೀವಿ. ನಾನು ಹೇಳೋದು ಕಣಪ್ಪ, ನೋಡಿ, ವಯಸ್ಸಲ್ಲಿ ನನ್ನ ತಮ್ಮನಿಗೆ ಕಿರಿಯವ್ರೆ ನೀವು, ಆಯಿತಾ? ನಾನು ಹೇಳೋದೊಂದು ಸ್ವಲ್ಪನಾದರೂ ಗೊತ್ತಾಗಬಾರ್ದಾ? ನಮ್ಮ ಮನೆ ಪಕ್ಕನೆ ಚೌಟ್ರಿ ಇದೆ, ಅಲ್ಲಿಗೆ ಬಂದಿದ್ದಾರೆ KR ನಗರಕ್ಕೆ ಮದುವೆಗೆ. ಆ ಮದುವೆ ಮುಗಿಸ್ಕೊಂಡಾದ್ರೂ ಬರ್ತಾರೆ ಅಂತ ನಾನು ಸಿಕ್ಕುದ್ನ ಹೊರಗಡೆ ಹಾಲು ತಗೊಬರಕ್ಕೆ ಹೋಗಿದ್ದೆ. ನಾನು ಆಗಲ್ವಲ್ಲ, ಮನೆ ಹತ್ರನೇ ತಂದು ಹಾಲು ಹಾಕ್ಬಿಟ್ಟು ಹೋಗ್ತಾರೆ. ಅವತ್ತೇನೋ ಹಾಲು ಖಾಲಿ ಆಗ್ಬಿಟ್ಟಿತ್ತು, ತಗೊಬನ್ನಿ ಅತ್ತೆ ಅಂತ ಅಂದ್ಲು ನಕ್ಷತ್ರ. ಆವಾಗ ನಾನು ಹಾಲು ತರಕ್ಕೆ ಹೋಗ್ತಾ ಇದ್ನ, ಚೌಟ್ರಿ ಹೊರಗಡೆ ಅವರ ಹೆಂಡ್ತಿರು ಮತ್ತು ಅವರು ಇದ್ದಾರೆ. ಈಗ ಸ್ವಲ್ಪ ದಿನದಲ್ಲಿ ನಡೆದಿದ್ದು ಇದು. ಆಗ ನಾನು ಅಯ್ಯೋ ಬನ್ರಪ್ಪ ನೋಡ್ಬಿಟ್ಟು ಭಾಳ ಖುಷಿ ಆಗೋಯ್ತು ನನಗೆ. ಅಯ್ಯೋ ಬನ್ರಪ್ಪ, ಇಲ್ಲೇ ಅಲ್ವಾ ನಮ್ಮನೆ, ಯಾಕೆ ತಂಗಿ ನೋಡಕ್ಕೆ ಬರಲ್ವಾ, ಬನ್ನಿ ಬನ್ನಿ ಅಂದರೆ ಫಂಕ್ಷನ್ ಮುಗಿದ್ಮೇಲೆ ಬರ್ತೀವಿ ಅಂದರು. ನಾನು ಹೋಗ್ಬಿಟ್ಟು ನಿಮ್ಮ ಮಗಳಿಗೆ ಹೋಗ್ಬೇಕಾದ್ರೆ ಅಂಗಡಿಯಿಂದನೇ ಜ್ಯೂಸ್ ಮಾಡಲಿಕ್ಕೆ ಏನೇನೋ ತಗೊಂಡೋದೆ, ಬಿಸ್ಕೆಟು ಅದು ಇದು ಅಂದ್ಬಿಟ್ಟು ಕಣಪ್ಪ, ತುಂಬ ಥರ ತಗೊಂಡೋದೆ. ಏಕೆ ಅಪ್ರೂಪ್ ತಂಗೆ ಬರ್ತಾರೆ ಅಂದ್ಬಿಟ್ಟು. ಹಂಗೇನೆ ಅವತ್ತು ಭಾನುವಾರ ನನ್ನ ಮಗನೂ ಮನೇಲೇ ಇದ್ದ. ಹೋಗೋ ಮೊದಲು ಮಟನ್ ತಂದುಬಿಡು, ಮಾಡಿಬಿಡೋಣ, ಬರೋಕೆ ಹೇಳಿದ್ದೀನಿ, ಬರ್ತಾರೆ ಅಂದ್ಬಿಟ್ಟು ಮಟನ್ನು ಕೂಡ ಮಾಡಿಸಿದ್ದೀನಿ ಕಣಪ್ಪ. ಜ್ಯೂಸು ಹಣ್ಣೊಂದು ಮಾಡಮ್ಮ ಅಂದ್ಬಿಟ್ಟು ಹಣ್ಣೊಂದು ಸಪ್ರೇಟ್ ತಂದೆ, ಮತ್ತು ಅದು ಜ್ಯೂಸ್ ಪೌಡರ್ ಬರುತ್ತಲ್ಲ ಅದು ಇಂಬೆನೂ ಎಲ್ಲ ತಂದಿಟ್ಟೆ. ಅಯ್ಯೋ ಅವ್ರು ಯಾವ್ದು ಕುಡಿತಾರೆ ಕುಡೀಲಿ ಅಂದ್ಬಿಟ್ಟು. ನಮ್ಗೆ ಆಸೆ ಇರಲ್ವಾ ಹೇಳಪ್ಪ ನೀನೇನೆ. ಹಂಗಂದ್ರೂ ಬರ್ತಾರೆ ಅಂದ್ಬಿಟ್ಟು ಇವ್ನು ನಮ್ಮ ಹುಡುಗ ಒಟ್ಟು ಮಟನ್ ತರಲಿಲ್ಲ ಅವತ್ತು. ಮಟನ ತರಲಿಲ್ಲ. ಅಮ್ಮ ಇರಮ್ಮ ತರ್ತೀನಿ, ಅವ್ರು ಬಂದ್ಬಿಡ್ಲಿ ಅಂತ ಅಂದ.
ತಂದಿರೇನು ವೇಸ್ಟ್ ಆಗ್ತಿರ್ಲಿಲ್ಲ, ನಾವು ತಿಂತಿದ್ವಲ್ಲ. ಮಾರನೆಗೆ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ನಾವು. ಅದಕ್ಕೇ ಅವ್ರು ಬರಲಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಯ್ತದೆ ಬಿಡಮ್ಮ, ಬರ್ತೆ ನೋಡ್ಬಿಟ್ಟು ತಗೊಬರೋದ ಅಂತ ಅವ್ನು ಹೇಳ್ದ. ಅಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಕಣಪ್ಪ, ಬರಬೇಕು ಬರಬಾರ್ದು ಹೇಳಪ್ಪ ನೀನೇನೆ. ತುಂಬ ಹೊತ್ತು ಕಾದಿದ್ದೀವಿ, ಬರಲೇ ಇಲ್ಲ. ಇವನು ಬೇಜಾರು ಮಾಡ್ಕೊಬಿಟ್ಟ ನನ್ನ ಮಗ. ಅಲ್ಲ ಕಣಮ್ಮ, ಯಾರು ಮಾತಾಡ್ಸ್ತಮ್ಮ ನೀನು, ಯಾರು ನೋಡಿದೆ ನೀನು, ನೋಡಮ್ಮ ಬರಲೇ ಇಲ್ವಲ್ಲ. ಹಾಂ, ಅವ್ರಿಗೆ ತಂಗಿ ಮೇಲೆ ಇಷ್ಟನೇ ಇಲ್ಲ ಕಣಮ್ಮ, ನಾವು ಯಾಕಮ್ಮ ಆ ಥರ ಇದು ಮಾಡಬೇಕು, ನನಗೆ ಬಾ ಮಕ್ಕಳು ಚೆನ್ನಾಗಿರ್ಬೇಕು ನಾವೆಲ್ಲ ಅಂತ ನನಗೆ ಇಷ್ಟ ಕಣಮ್ಮ, ಅವ್ರಿಗೆ ಇಷ್ಟ ಇಲ್ಲ ಕಣಮ್ಮ ಅಂತ ಬೇಜಾರು ಮಾಡ್ಕೊಬಿಟ್ಟ ಕಣಪ್ಪ. ನನ್ನ ಮಗ ಎಷ್ಟು ಬೇಜಾರು ಮಾಡ್ಕೊಬಿಟ್ಟ ಗೊತ್ತಾ, ನನಗಂತೂ ತುಂಬ ಬೇಜಾರಾಯಿತು. ಹಾಗೆ ಇವ್ರು ಯಾವ ಬುದ್ಧಿ ಕಲ್ತಿದ್ದಾರೆ, ತಂಗಿ ಇದ್ದಾಳೆ ನೋಡ್ಕೊಂಡು ಹೋಗೋಣ ಅನ್ನೋದು ಇರ್ಬೇಕು ತಾನೆ ಅವರಲ್ಲಿ, ಬರ್ಬೇಕು ತಾನೆ ಅವ್ರ ಮನ್ಸಿಗೆ. ಯಾಕೆ ನಾವೇನು ಅನ್ಯಾಯ ಮಾಡಿದ್ದೀವಿ? ಇಲ್ಲ ನನ್ನ ಮಗ ಬಂದು ಏನಾದರೂ ಆಸ್ತಿ ಬರ್ಸ್ಕೊಂಡಿದ್ದಾನ, ಇಲ್ಲ ನಮ್ಮ ಸೊಸೆಗೆ ಏನು ಮಾಡಬಾರ್ದು ಮಾಡ್ತಾ ಇದ್ದೀರಾ ನೀವು, ಹೇಳಪ್ಪ ನೀನೇನೆ. ಈ ಥರ ಎಲ್ಲ ಬುದ್ಧಿ ಕಲ್ತಿದ್ದಾರಲ್ಲ ಸರಿನಾ? ಅದಕ್ಕೆ ನಾನು ಹೇಳೋದು, ಅವ್ರ ಬಗ್ಗೆ ನೀವು ತಲೆಗೆಡ್ಸ್ಕೋಬೇಡಿ. ನಿಮ್ಮ ಮಕ್ಕಳು ಅವರು ಮಾಡೋರೇ ಅಲ್ಲ ಯಾವತ್ತಿದ್ರು. ಇವಾಗ ಆರಾಮಾಗಿರ್ಬೋದು. ಏನು ಕಮ್ಮಿ ಆಗಿದೆ ನಿಮಗೆ? ಇರ್ದೇ ಹೋಗಿದ್ದಾರೆ ಅವ್ರು, ಇರ್ತಾರೆ ಅವ್ರು ನಿಮ್ಗೆ ನೋಡ್ಕೊತಾರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೋಬೇಡ ಕಣಪ್ಪ. ನನ್ನ ತಮ್ಮನ ಥರ ಇದೆಯಾ ನೀನು, ಅದಕ್ಕೋಸ್ಕರ ನಾನು ಹೇಳೋದು ನಿನಗೆ.
ಅಯ್ಯೋ ಬಿತ್ತಮ್ಮ, ಅದು ಗೊತ್ತಿರೋ ವಿಷಯನೇ ಬುಡಿ, ಏನು ಮಾಡೋಕ್ಕಾಗಿಲ್ಲ. ಬಡ್ಡೆ ತಾವು ಮಾಡ್ದಾರಿರಲಿ, ಅವ್ರು ಮಾಡಲಿ ಅಂತ ನಾವೇನು ಕಾಯ್ಕೊಂಡು ಕುಂತಿದ್ದವ? ಅಯ್ಯೋ ಬುಡಿ, ಏನು ಮಾಡೋಕ್ಕಾಗಿಲ್ಲ. ನಾನು ಯಾವಾಗ ಅವರು ಅಷ್ಟೆಲ್ಲ ಆದ್ರೂ ತಲೆಗೆಡ್ಸ್ಕೊಳ್ಳಿಲ್ಲ. ಮೈಸೂರಲ್ಲಿ ಮನೆ ತಗೊಳಕ್ಕೆ ಅಂತ ನಾನು ಯಾಕೆ, ಅಯ್ಯೋ ಬಿಡು, ಎರಡು ಅಪ್ಟೇರ್ ಮನೆ ಅದು, ಎರಡು ಅಪ್ಟೇರ್ ಮೂರು ಅಪ್ಟೇರ್ ಮನೆ ತಗೊಂಡಿದ್ದು ನಾನು. ಯಾಕೆ ನನ್ನ ಮಕ್ಕಳು ಸಿಟಿಲಿ ಇರಲಿ, ಹೆಂಗೋ ಕೆಲಸಕ್ಕೆ ಹೆಲ್ಪ್ ಆಯ್ತದೆ, ಅವ್ರ ಹೆಂಡ್ತಿ ಮಕ್ಕಳ ಜೊತೆ ಅವ್ರು ನೆಮ್ಮದಿಗಿರಲಿ, ಅವ್ರ ಹೆಂಡ್ತಿ ಕಟ್ಕೊಂಡು ನೆಮ್ಮದಿಗಿರಲಿ ಅಂದ್ಬಿಟ್ಟು ನಾನು ಮನೆ ತಗೊಂಡ್ರೆ ಏನೋ ಒಂಚೂರು ಪ್ರಾಬ್ಲಮ್ ಆಯಿತು ಅಂದಕ್ಷಣ ಬಿಟ್ಬಿಟ್ಟು ಹೊಂಟೋದ್ರು. ಅದಾದಮೇಲೆ ನಾನು ಬೇಜಾರಿಗೆಲ್ಲ ಹೊಂಟೋಗಿ ಒಂದು 6 ತಿಂಗಳು ಬಂದಿಲ್ಲ. ನನ್ನ ಹೆಂಡ್ತಿನಾರೇ ಇವ್ರು ತಿರ್ಗಿ ನೋಡಿ ನಮ್ಮ ಅಮ್ಮ ಏನು ಮಾಡ್ಕೊಂಡಿದ್ದದು ಅಂದ್ಬಿಟ್ಟು ಏನು ಮಾಡ್ಬೇಕು ಹೇಳಿ ಮತ್ತೆ ಇಂಥ ಮಕ್ಕಳನ್ನ. ಅಯ್ಯ ನನಗೂ ಭಾಳ ಬೇಜಾರಾಯ್ತದೆ. ನೀವು ಹೇಳ್ತೀರಿ, ನಾನು ಹೇಳ್ಕೊಳಕ್ಕಿಲ್ಲ. ಅದನ್ನೇ ಏನು ಅಂತ ಹೇಳ್ಕೊಂಡಿರಿ, ಏನು ಅದು ಯಾರು ದೊಡ್ಡಿದ್ದು ಅಂತ ನಾನು ಬುಟಾಕಿನಿಗೆ ಅದು ಬಿಡಿ. ಏನಿದ್ರು ನನ್ನ ಮಗಳೇ ನನಗೆ, ನನ್ನ ಮಗಳೇ, ನನ್ನ ಗಂಡು ಮಗ, ನನ್ನ ಹೆಣ್ಮಗ ಎಲ್ಲ ನನ್ನ ಮಗಳೇ. ಏನೋ ಕಷ್ಟ ಸುಖಕ್ಕೆ ಫೋನ್ ಮಾರು ಮಾಡಿದ್ರೆ ಅಪ್ಪ ಹೆಂಗಿದ್ಯಪ್ಪ, ಏನಪ್ಪ ಎಂತಪ್ಪ ಅಂತ ಕೇಳೋಕಾರು ಕೇಳ್ತದೆ. ಆ ಬಡ್ಡೆ ತಾವು ಅದು ಇಲ್ವಲ್ಲ.
ಅದೇನಪ್ಪ ಅದೇನೆ, ಓ ಏನು ಸಿಹಿ ಸುದ್ದಿ ಏನೋ ಹೇಳಿದ್ರಲ್ಲ, ಅದೇನೋ ಪ್ರೆಗ್ನೆಂಟ್ ಅಂತೆ ನಿಮ್ಮ ಸೊಸೆ?
ಹ್ಞೂ, 7 ತಿಂಗಳಾಗಿದ್ದದಂತೆ.
ಹೋಗಿದ್ರ ನೋಡಕ್ಕೆ ನೀವು?
ಅಯ್ಯೋ ನಾನು ಹೋಗ್ನಿಲ್ಲ, ಅವಳೇ ಹೋಯ್ತೀನಿ ಅಂದ್ಬಿಟ್ಟು ಹೋಗಿದ್ಲು ನಮ್ಮ ಅವಳು.
ಅಲ್ಲ ಬಿಗ್ರೆ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಕಣಪ್ಪ, ನನ್ನ ತಮ್ಮನ ಥರ ಇದೆಯಾ. ಅಲ್ಲ, ಅವರು 7 ತಿಂಗಳು ಪ್ರೆಗ್ನೆಂಟ್ ಆಗೋ ಗಂಟ್ಲೂ ನಿಮ್ಗೆ ಗೊತ್ತಾಗಿಲ್ಲ, ಅದನ್ನು ಯಾರೋ ಹೇಳಿ ವಿಷಯ ಬಂದಿರೋದು. ನಿಮ್ಗೇನು ಬುದ್ಧಿ ಇಲ್ವಪ್ಪ? ಹಾಂ, ನಿಮ್ಮ ಹೆಂಡ್ತಿಗೆ ಬುದ್ಧಿ ಬೇಡವಾ ಯಶೋದಮ್ಮನಿಗೆ? ಬೇಕಾದ್ರೆ ಅವ್ರ ಮುಂದೆನೇ ಹೇಳ್ತೀನಿ ಮಾತನ್ನ, ನಿಮಗೆ ಬುದ್ಧಿ ಬೇಡವಾ ನಿಮಗೆ? ಅವ್ರೆ ನಿಮ್ಗೆ ಹೇಳಕ್ಕೆ ಬಂದಿದ್ರ ಹಿಂಗೆ ಸಿಹಿಯ ಸುದ್ದಿನ ಫೋನ್ ಮಾಡಿ ಹೇಳಿದ್ರ ಅವ್ರ ಗಂಡು ಮಕ್ಕಳು? ನಿಮ್ಮ ಗಂಡು ಮಕ್ಕಳು ಹೇಳಿದ್ರ ಹೇಳಿ, ಹಿಂಗೆ ಗರ್ಭಿಣಿ ಆಗೋಳೆ ಅಂತಂದ್ರೆ ನೀವು ಖುಷಿ ಪಡ್ತಿರ್ಲಿಲ್ವಾ? ಯಾರ್ದಿಂದನೂ ಸುತ್ತಿ ಬಳಸಿ ವಿಷಯ ತಿಳ್ಕೊಂಡು ನೀವು ಹೋಗ್ಬೇಕು ಅನ್ನೋದೇನಿತ್ತು?
ಅಯ್ಯೋ ಏನು ಮಾಡೋದು ಬಿತ್ತಮ್ಮ, ಇವಳಿಗೇನಾರಂದ್ರೆ ನೀನೇ ಕರ್ಬ್ಲ, ನೀನೇ ಬಟ್ಟೆ ಹುರ್ಕತೀಯ, ನೀನೇ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತವೆ. ಎತ್ತಾಗೆ ಅಂತ ಸಾಯವ ನಾವು, ಅದಕ್ಕೆ ನೋಡಕ್ಕೆ ಹೋಯ್ತೀನಿ ಅಂದ್ಲು. ಹೋಗವ ನಿನ್ನ ಮಗ ನಿನ್ನ ನೋಡ, ನಿನ್ನ ಮೊಮ್ಮಗೋ ಏನದು ಎಲ್ಲಾರು ಇರಲಿ, ಇನ್ನೇನು ಮಾಡೋಕ್ಕಾಯ್ತದೆ, ಹೋಗಿ ನೋಡ್ಕೊ ಬರೋಗು ಅಂದ್ಬಿಟ್ಟು ಕಳಿಸ್ದೆ. ಇನ್ನೇನು ಮಾಡೋಕ್ಕಾಗದವ, ನೀನು ಕಿವಿ ಮೇಲೆ ಬಿದ್ದಾಗ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮನ್ಸು ಸಮಾಧಾನ ಹಾಕಿಲ್ವಲ್ಲ, ಹಂಗೆ ಏನು ಮಾಡಿರಿ ಹೇಳಿ.
ಹಂಗಲ್ಲ ಕಣ್ಬಿಗ್ರೆ, ಅವ್ರಿಗೆ ಮಾತ್ರ ಮಾನ ಮರ್ಯಾದೆ ಐತೆ, ನಿಮ್ಗಿಲ್ವಾ? ನಿಮ್ಮ ಮಕ್ಳಿಗೆ ನಿಮ್ಮ ಸೊಸೆಯರಿಗೆ ಬೇಡಪ್ಪ, ಅವ್ರ ತಂದೆ ತಾಯಿ ಅವ್ರಿಗೆ ಜವಾಬ್ದಾರಿ ಬೇಕಲ್ವಾ? ಹೇಳ್ಬೇಕು ಅವರು. ಏ ಫೋನ್ ಮಾಡಿ ಹೇಳಿ. ಇಂಥ ವಿಷಯನ ಮುಚ್ಚಿಟ್ಕೊಳ್ಳೋದ್ರಲ್ಲಿ ಏನಿದ್ದದು? ಯಾವತ್ತಿದ್ರೂ ಅದು ಹೊರಗೆ ಬರ್ಬೇಕು ತಾನೆ. 9 ತಿಂಗಳಾದ್ಮೇಲೆ ಮಗು ಹೊರಗಡೆ ಬಂದೇ ಬರುತ್ತೆ ಅಲ್ವಾ? ಅದನ್ನೇ ಮುಚ್ಚಿಟ್ಕೋಬೇಕು ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಮಾತಾಡ್ತಿಲ್ಲ ನಾನು.
ಅಯ್ಯೋ ಬಿಕ್ತೆಮ್ಮ, ನೀವು ಮಾತಾಡೋದ್ರಲ್ಲಿ ಒಂದು ತೂಕ ಅದೇ, ಯಾಕಂಗಂದಿರಿ ಸುಮ್ಕಿರಿ.
ನೀವು ಚೆಂದಾಗಿರಿಯಪ್ಪ, ನಿಮ್ಮ ಸೊಸೆ ನಿಮ್ಮ ಗಂಡು ಮಕ್ಳು ಕೂಡ ನೀವು ಚೆಂದಾಗಿರಿ. ಇವಾಗ ನಾನು ಹೇಗೆ ನನ್ನ ಮಗ ಮಾಡಬೇಕು, ನಾನು ತಂದಾಕಬೇಕು, ನಾನು ಸಾಯಗಂಟು ನನ್ನ ಮಗ ನಾನು ನೋಡ್ಕೋಬೇಕು ಅನ್ನೋ ಸ್ವಾರ್ಥ ಇದೆಯೋ ಹಾಗೇನೆ ನಿಮಗೂ ಇರ್ತದೆ. ನಾನು ಅದೆಲ್ಲ ಹೇಳ್ತಾ ಇರೋದು. ಅವ್ರಿಗೆ ಇಲ್ದ ಪರಿಜ್ಞಾನ ಇಲ್ದೇ ಹೋಗಿ ಅತ್ತೆ ಮನೆ ಸೇರ್ಕೊಂಡಿದ್ದಾರೆ. ಇಬ್ಬರಾಳು ಗಂಡು ಮಕ್ಕಳು ಇಬ್ಬರಾಳು ಸೊಸೆಯರಿಗೆ ಜವಾಬ್ದಾರಿ ಅನ್ನೋದು ಇದ್ದಿದ್ರೆ ಇಲ್ಲಿ ಇರ್ತಿರ್ಲಿಲ್ವಾ ಹೇಳಿ ನೀವೇನೆ? ನೀವೇನಾರು ಅನ್ಕೊಳ್ಳಿ, ನಕ್ಷತ್ರನೂ ಹೋಗ್ತೀನಿ ನೋಡ್ಕೊ ಬರ್ತೀನಿ ಅಂದ್ಲು. ಹೋಗ್ಬೇಡಮ್ಮ ಅಂತ ಹೇಳಿದ್ದೀನಿ ನಾನು. ಹೋಗ್ಬೇಡ ಬೇಡಪ್ಪ, ಈಗ ನಿಮ್ಮ ಜೊತೆ ಜಗಳ ಮಾಡ್ಕೊಂಡಿದ್ರು ಆಯಿತಾ, ನಿಮಗೆ ನಿಮ್ಮ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡಿದ್ರು ಅನ್ಕೊಳ್ಳೋಣ. ಅವಳು ನಕ್ಷತ್ರ ಏನು ಮಾಡಿದ್ದಾಳೆ? ಅವಳ ಮೇಲೆ ಏನಕ್ಕೆ ಹಂಗೆ ದ್ವೇಷ ಸಾಧಿಸ್ತಾರೆ ಅವರು? ಹೇಳಪ್ಪ ನೀನೇನೆ.
ಆ ಬಡ್ಡಿ ಒಂಥರ ದುರ್ಬುದ್ಧಿ, ಏನು ಮಾಡಿರಿ? ಈ ನಮ್ಮ ಮನೆ ಬಡ್ಡಿ ಸರಿಯಿಲ್ಲ. ಈಗ ನಾನು ಹಂಗೂ ಅಂದೆ ಹೋಗ್ದಾರ ಸುಮ್ಕಿರು ಅಂತ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕನ್ಬಿಕ್ತೆಮ್ಮ. ಈಗ ಏನಾರೇ ಹಂಗೆ ಹಿಂಗೆ ಅಂದ್ರೆ ಮಕ ಉದಿಸ್ಕೊಂಡು ಕುತ್ಕೊತಾಳೆ. ಈಗ ಮನೇಲಿ ಹೆಂಗಸ್ರುಗಳು ಮಕ ಉದಿಸ್ ಕುತ್ಕೊಂಡಾಗ ಗಂಡಸ್ಗೆ ಹೆಂಗದದ ಹೇಳಿ.
ನಾನು ಹೇಳೋದೊಂದು, ನಾವೆಷ್ಟು ಬಿಗಿಯಾಗಿರ್ತೀವೋ ಅಷ್ಟು ಒಳ್ಳೇದೇ. ಸದ್ರ ಕೊಟ್ಟರೆ ತಲೆ ಮೇಲೆ ಕೂರ್ತಾರೆ. ನಿಮಗೆ ನಾನು ಚಾಡಿ ಹೇಳ್ಕೊಡ್ಬೇಕು ಅಂತ ನಾನು ಹೇಳ್ಕೊಡ್ತಾ ಇಲ್ಲ.
ಅಯ್ಯೋ ನೀವು ಹೇಳಿದ್ರಲ್ಲ ಒಂದು ತೂಕದೇ ಸುಮ್ಕಿರಿ. 7 ತಿಂಗಳಿಂದ ಕತೆ ಮೇಸ್ತಿದ್ರ ಯಾರು ಒಬ್ರು ಹೇಳ್ದಾನೆ. ಅದುವೇ ಈ ಪದ್ಮುನ್ ಗಂಡ ಅದೇ ನಮ್ಮೂರಿಂದ ತರಕಾರಿ ಮಾರಕ್ಕೆ ಒಂದು ಹುಡುಗ ಹೋಯ್ತದೆ. ಆ ಹುಡುಗ ಬಂದು ಹೇಳಿದ್ಕೆ ಗೊತ್ತಾಗಿರೋದು, ಇಲ್ಲ ಅದು ಗೊತ್ತಾಗಂಗಿಲ್ಲ. ಇವಳು ಅಷ್ಟಕ್ಕೆ ಹೊಂಟ್ಕೊಂಡು ನಿಂತ್ಕೊಂಡು ಹೋಯ್ತೀನಿ, ಓಟ್ ನೋಡ್ಕೊ ಬರ್ತೀನಿ ಅಂತ. ಅದಕ್ಕೆ ಓದಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಇನ್ನೇನು ಮಾಡಂಗಿದ್ದದು? ಹಂಗೂ ನಾನು ಕರೆದ್ಲು, ನಾನು ಹೋಗ್ನಿಲ್ಲ.
ನಾನು ಹೇಳ್ತೀನಿ ಕೇಳಿ ಬಿಗ್ರೆ, ನೀವು ಅಂತೂ ಹೋಗಬೇಡಿ, ಅವ್ರನ್ನೂ ಕಳಿಸ್ಬೇಡಿ. ಅವ್ರಿಗಿಲ್ದ ಸ್ವಾಭಿಮಾನ, ಅವ್ರಿಗೆ ಮಾತ್ರ ಸ್ವಾಭಿಮಾನ ಇದೆ, ನಿಮ್ಗೇನೂ ಇಲ್ವಾ? ನೀವೆಲ್ಲ ಮಾರ್ಬಿಟ್ಟಿದ್ದೀರಾ ಹೇಳಿ ನೀವೇನೆ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ಅವ್ರು ಹೇಗಿರ್ತಾರೋ ಅದಕ್ಕಿಂತ ಹೆಚ್ಚಾಗಿರ್ಬೇಕು. ನೀವು ಆಟ ಸಾಧಿಸ್ಬೇಕು ತಾನೆ.
ಅಯ್ಯೋ ನನಗೆ ಗೊತ್ತಿಲ್ಲ ಬುದ್ಧಿ ಕಲಿಸ್ಬೇಕು ಅಂತ ಹೆಂಗೆ ಕಲಿಸ್ತೀನಿ ಅಂತ ಬುಡ್ಡಿ ತವಕ್ಕೆ ನನಗೆ ಗೊತ್ತು ಸುಮ್ಕಿರಿ ಬಿಟ್ಟೆಮ್ಮ. ಅದಕ್ಕೆ ಕತೆ ಬೋಗೆ ಕಾಕಿರೋದು ಮನೆಯ ಅದೆಲ್ಲಿ ಬಂದು ಇತ್ಕೊಂಡವ್ರು ಇರಲಿ ಅಂದ್ಬಿಟ್ಟು ಆ ಬಡಿಯೋಕೆ ಬರೋಕೆ ಮಕ ಆಯ್ತದ? ಕೂತಿರಿ ಒಂಚೂರು ಬರ್ತೀನಿ ನಾನು.
ಅಯ್ಯೋ ಕುತ್ಕೊಳ್ಳಿ ಅಪ್ಪ, ಕುತ್ಕೊಳ್ಳಿ, ಹೋಗಿವ್ರಿ.
ಅಯ್ಯೋ ಅಲ್ಲಿ ಅಂಗಡಿ ತಾವು ಯಾರಿಗೋ ದುಡ್ಡು ಕೊಡಬೇಕು ಕೆಲಸದವ್ರಿಗೆ, ಅಲ್ಲಿ ಕಾಯ್ತಾವ್ರೆ ಬಿತ್ತೆಮ್ಮ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ತಡೀರಿ.
ಹ್ಞೂ, ಸರಿ ಆಯ್ತು, ಹೋಗ್ಬಿಟ್ಟು ಬನ್ರಪ್ಪ.
ಅದೇ ಬಿತ್ತೆಮ್ಮಗೆ ಟೀ ಕೊಡ್ತಾರು, ನಾನು ಆ ಕೂಲಿ ಆಳ್ಗೆ ಕಾಸು ಕೊಟ್ಟು ಬರ್ತೀನಿ.
ಹ್ಞೂ ಸರಿ ರೀ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.